ನಂಜುಂಡಿಗೆ ನವಿಲು ಮಂಟಪದಾಗೆ ಮೆರೆದೋನ್ಗೆ.
ಯಾವ ಊರು ನಿಂದು?
ನಂಜನಗೂಡು.
ನಂಜನಗೂಡು, ಓಹೋ, ಶ್ರೀಕಂಠೇಶ್ವರನ ಊರು. ಆ? ಏನು ರಾಯರ ದರ್ಶನಕ್ಕೆ ಬಂದಿಯಾ?
ಕರ್ನಾಟಕದ ಅತಿ ಎತ್ತರದ ಗೋಪುರ ಇದೆ ನಮ್ಮ ನಂಜನಗೂಡು ದೇವಸ್ಥಾನ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಸೊ ಇವತ್ತು ನಮ್ಮ ಅಂಗಡಿ ಮಾಡಿ 4 ವರ್ಷ ಆಯಿತು. ಸೊ ಅದೇ ವಿಶೇಷತವಾಗಿ ಇವತ್ತು ನಂಜುಂಡೇಶ್ವರನ ದರ್ಶನ ಮಾಡೋಣ ಅಂತ ಬಂದಿದ್ದೀವಿ. ಸೊ ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ರಶ್ ಇದೆ. ಮಳೆ ಇಲ್ಲ ಅಂದರೆ ಇನ್ನೂ ತುಂಬ ರಶ್ ಇರ್ತಿತ್ತು. ಸೊ ಆರಾಮಾಗಿ ದರ್ಶನ ಆಯಿತು. ಸೊ ನೀವೇನಾದರೂ ಬಂದರೆ ದೇವಸ್ಥಾನಕ್ಕೆ ರಶ್ ಇಲ್ಲದ ಟೈಮಲ್ಲಿ ಬನ್ನಿ. ಇಲ್ಲಿ ಸಾವಿರಾರು ವಿಗ್ರಹಗಳು ಕೆತ್ತನೆ ಮಾಡಿರೋ ಮೂರ್ತಿಗಳಿದೆ. ಸೊ ಎಲ್ಲಾನು ಪ್ರತಿಯೊಂದು ನೋಡಿ, ಎಲ್ಲ ಥರ ದೇವರು ಇದೆ ಇಲ್ಲಿ. ಸೊ ಕೊನೆ ಫಸ್ಟಿಂದ ಕೊನೆ ಗಂಟನೂ ಚಂಡಿಕೇಶ್ವರ ಪ್ರಸನ್ನ ಸ್ವಾಮಿ ದೇವಸ್ಥಾನ ಎಲ್ಲ ವಿಷಕಂಠ ಅಲ್ಲಿ ಏನು ಕಾಣ್ತಿದೆ, ಅಲ್ಲಿಂದ ಎಂಟ್ರೆನ್ಸ್ ಹೋಗ್ತಿರಲ್ಲ, ಅಲ್ಲಿಂದ ನಿಮಗೆ ದೇವ್ರುಗಳು ಆ ವಿಗ್ರಹಗಳು ಕೆತ್ತಿರೋದು ಎಲ್ಲ.
ಕರ್ನಾಟಕದ ದೊಡ್ಡ ದೇವಸ್ಥಾನ ಅಂತ ಏನು ಕರೀತಾರೆ ಅಂದರೆ, ಸ್ನೇಹಿತರೆ, ಇಲ್ಲಿ ಎಲ್ಲ ದೇವರುಗಳ ಒಂದು ಶಿಲೆಗಳನ್ನು ಕೆತ್ತಿದ್ದಾರೆ. ತುಂಬ ಚೆನ್ನಾಗಿದೆ, ಒಂದು ಅದ್ಭುತವಾಗಿದೆ ನೋಡೋಕ್ಕೆ. ಸೊ ಇದನ್ನು ಫಸ್ಟಿಂದನೂ ಏನು ನೀವು ಎಂಟ್ರಿ ಕೊಡ್ತೀರ ಅಲ್ಲಿಂದನೂ ಒಂದು ದೇವರ ವಂಶಸ್ಥರು ಮತ್ತು ಕುಟುಂಬಸ್ಥರು, ಒಂದು ದೇವರ ರೂಪಗಳು ಮತ್ತು ವಿಷ್ಣುವಿನ ರೂಪ, ರಾಮನ ರೂಪ, ಸೊ ಎಲ್ಲ ಥರ ರೂಪಗಳು ಮತ್ತು ಪಾರ್ವತಿ ಅಮ್ಮನವರ ಏನೇನು ಪಾರ್ವತಮ್ಮನವರ ಎಲ್ಲ ಥರದ ರೂಪಗಳು, ಚಂಡಿ ಅವತಾರ ಮತ್ತು ಕಾಳಿ ಅವತಾರ, ಸೊ ಎಲ್ಲನೂ ನೀವು ನೋಡ್ಬೋದು ಇಲ್ಲಿ. ಮಕ್ಕಳಿಗೆಲ್ಲ ತೋರಿಸಿ, ಇದು ತುಂಬ ಚೆನ್ನಾಗಿದೆ. ಸೊ ಏನಪ್ಪ ಅಂದರೆ ಇಲ್ಲಿ ಯಾರಿಗೂ ಒಳಗಡೆ ಎಂಟ್ರಿ ಇಲ್ಲ. ಸೊ ನೋಡಿ, ಇಲ್ಲೆಲ್ಲ ದೇವಸ್ಥಾನದ ಒಂದೊಂದು ದೇವರುಗಳ ಹೆಸರುಗಳನ್ನೆಲ್ಲ ಕೆತ್ತನೆ ಮಾಡಿ ಹಾಕಿದ್ದಾರೆ. ಸೊ ನೀವು ನೋಡ್ಬೋದು ದೇವರುಗಳು ಏನೇನು ರೂಪ, ದಶ ಅವತಾರಗಳು ಏನೇನಿತ್ತು ಅದೆಲ್ಲ ಹಾಕಿದ್ದಾರೆ ಇಲ್ಲಿ. ಸೊ ಹಾಗೆ ನಿಮಗೆ ಇಲ್ಲಿ ವೆಂಕಟೇಶ್ವರಂದು, ನಾರಾಯಣಂದು ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಅದನ್ನೆಲ್ಲ ಅಬ್ಸರ್ವ್ ಮಾಡಿ ನೋಡಿ. ಇಲ್ಲಿ ಸಾವಿರಾರು ಕೆತ್ತನೆಗಳಿದೆ, ಹಾಗೂ ಗೋಪುರಗಳಲ್ಲೂ ಅಷ್ಟೇ ತುಂಬ ಕೆತ್ತನೆಗಳಿದೆ. ಸೊ ಅದನ್ನೆಲ್ಲ ನೋಡಿ ಅದ್ರ ಬಗ್ಗೆ ತಿಳ್ಕೊಳ್ಳಿ. ಸೊ ಒಂಥರ ಅದ್ಭುತವಾಗಿದೆ ದೇವಸ್ಥಾನಕ್ಕೆ ಬಂದರೆ. ಈ ದೇವಸ್ಥಾನ ನೋಡೋಕ್ಕೆ ಒಂದು ದಿನನಂತೂ ಸಾಲಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ರಾಜಗೋಪುರ ಇದು. ಸೊ ಹಾಗೆ ಮಕ್ಕಳಿಗೆ ತುಲಾಭಾರ ಮಾಡ್ತಾರೆ ಇಲ್ಲಿ. ನೀವೇನಾದ್ರೂ ಅಕ್ಕಿ ಬೆಲ್ಲ ಕೊಟ್ಟು ಇಲ್ಲಿ ಮಕ್ಕಳಿಗೆ ತುಲಾಭಾರ ಮಾಡಿಸ್ಬೋದು. ಸೊ ಇನ್ನೊಂದು ವಿಶೇಷತೆ ಏನಂದರೆ ಇಲ್ಲಿ ನಂದಿ ಇದೆ. ಸೊ ನಂದಿ ಏನಂದರೆ ಶಿವನ ಮುಂದೆ ದೇವಸ್ಥಾನದ ಹೊರಗಡೆ ಒಂದು ನಂದಿ ಇದೆ. ಸೊ ಇದು ದೇವಸ್ಥಾನ ದೇವರೆಲ್ಲ ನೋಡ್ಕೊಂಡು ಬಂದ ಮೇಲೆ ಲಾಸ್ಟಲ್ಲಿ ಇದೆ ನಂದಿ ಇದು. ಸೊ ತುಂಬ ಚೆನ್ನಾಗಿದೆ, ತುಂಬ ಎತ್ತರವಾಗಿದೆ ನಂದಿ ಇದು. ಸೊ ಇಲ್ಲೆಲ್ಲ ಬಂದು ಫೋಟೋಗಳು ತಗೋತಾರೆ ಜನ ಎಲ್ಲ. ಸೊ ವಾತಾವರಣ ಎಲ್ಲ ಕೂಲಾಗಿದೆ ಸ್ನೇಹಿತರೆ. ಇನ್ನೊಂದು ವಿಶೇಷತೆ ಏನಂದರೆ ಈ ದೇವಸ್ಥಾನದ ಒಳಗಡೆ ಬಂದರೆ ಚಳಿಗಾಲದಲ್ಲಿ ಸ್ವಲ್ಪ ಬೆಚ್ಚಗಿರುತ್ತೆ, ಹಾಗೆ ಬೇಸಿಗೆಗಾಲದಲ್ಲಿ ಕೂಲಾಗಿರುತ್ತೆ, ತುಂಬ ಚೆನ್ನಾಗಿದೆ. ಸೊ ನೋಡಿ, ಇಲ್ಲಿ ಫೋಟೋ ವಿಡಿಯೋಗಳು ಮಾತ್ರ ತೆಗಿಬೋದು, ಇನ್ನೆಲ್ಲೂ ಫೋಟೋ ವಿಡಿಯೋಗಳಿಗೆ ಅಲೌ ಇಲ್ಲ. ಸೊ ಇದು ರಾಜಗೋಪುರದ ಕೆಳಗಡೆ ಬಾಗಿಲು, ಹೆಬ್ಬಾಗಿಲು ನೋಡಿ ಎಷ್ಟು ಚೆನ್ನಾಗಿದೆ, ದೊಡ್ಡ ಬಾಗಿಲು ಇದು.
ಸೊ ಬನ್ನಿ ಇವಾಗ ಲಾಡು ಪ್ರಸಾದ ತಗೋಣ. ನಂಜುಂಡೇಶ್ವರ ಸನ್ನಿಧಿಗೆ ಬಂದ್ಬಿಟ್ಟು ಲಾಡು ತಿಂದಿದೆ ಹಂಗೆ ಅಲ್ವಾ? ಲಾಡು ಪ್ರಸಾದ ತಗೋಣ. ಒಂದು ಮಗನಿಗೆ ಸ್ವೀಟ್ ಬೇಕಂತ, ಸ್ವೀಟ್. ಸ್ವೀಟ್
ಬೆಳಗ್ಗೆ ಇಸ್ಕೊಂಬಂದಿಲ್ವನು?
ಸ್ವೀಟ್ ಎರಡು ಲಾಡಿಗೆ 50 ರೂಪಾಯಿ. ಕೊಡ್ತೀನಿ ಬಾ, ನಿನಗೆ ತಾನೇ ತಗೊಂಡಿರೋದು. ಒಂದೇ ಆಟ ಒಂದು, ಅಲ್ಲಿಂದ ಲಾಡು ಬೇಕು ಲಾಡು ಬೇಕು. 50 ರೂಪಾಯಿ ಎರಡು ಲಾಡು ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಸೊ ನೋಡಿ, ಇದು 2000 ವರ್ಷಗಳ ಹಳೆಯ ದೇವಸ್ಥಾನ. ಸೊ ಇಲ್ಲಿ ಸಾವಿರಾರು ಜನ, ಕೋಟ್ಯಾಂತರ ಜನ ಬಂದಿದ್ದಾರೆ. ಸೊ ಹಾಗೆಯೇ ಆಗಿನ ಕಾಲದಲ್ಲಿ ದೇವತೆಗಳು ಈ ದೇವಸ್ಥಾನಕ್ಕೆ ಬರ್ತಾಯಿದ್ರು ಅನ್ನೋ ಒಂದು ನಂಬಿಕೆ ಇದೆ. ಸೊ ಇಷ್ಟು ಪುಣ್ಯ ಮಾಡಿರ್ಬೋದು ಈ ಭೂಮಿ, ಈ ಮಣ್ಣು. ಸೊ ನೋಡಿ, ಇಲ್ಲಿ ಜನಗಳು ಬಂದು ರಾತ್ರಿ ಟೈಮು ಮಲಗ್ತಾರೆ, ಕೂತ್ಕೊಳ್ತಾರೆ. ಸೊ ಇಂಥ ಜಾಗಗಳಲ್ಲಿ ದಯವಿಟ್ಟು ಗಲೀಜು ಮಾಡೋಕ್ಕೆ ಹೋಗಬೇಡಿ. ಸೊ ಪವಿತ್ರವಾದ ಒಂದು ಸ್ಥಳಗಳನ್ನ ಅಪವಿತ್ರ ಮಾಡಬೇಡಿ. ಸೊ ಹಾಗೆಯೇ ನಿಮಗೆ ನಂಜುಂಡೇಶ್ವರ ದೇವರಿಗೆ ಅಭಿಷೇಕ ಮಾಡೋದು ಕಪಿಲಾ ನದಿಯಿಂದ ತಂದಿರೋ ನೀರಿಂದನೇ. ಸೊ ಅದಕ್ಕೋಸ್ಕರ ಕಪಿಲಾ ನದಿಯಲ್ಲಿ ದಯವಿಟ್ಟು ಮಕ್ಕಳ ಡೈಪರ್ಸ್ಗಳು, ಬಟ್ಟೆಗಳು ಕೊಳಕು ಮಾಡೋಕ್ಕೆ ಹೋಗ್ಬೇಡಿ. ಓಕೆ ನೋಡಿ, ಆಗಿನ ಕಾಲಕ್ಕೆ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂದರೆ, ಸೊ ಇದನ್ನ ಯಾರು ಅಬ್ಸರ್ವ್ ಮಾಡಿರೋದಿಲ್ಲ. ಸೊ ದೂರದಿಂದ ನೋಡಿರ್ತೀರ, ಒಂಥರ ಏನು ಕಂಬಿಗಳ ಥರ ಕಟ್ಟಿದ್ದಾರೆ. ಸೊ ಅದನ್ನು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂದರೆ ಒಂದೊಂದುವೇ ಅಷ್ಟು ಕ್ಲಿಯರ್ ಆಗಿದೆ. ಅಷ್ಟೊಂದು ಕ್ಲಿಯರಾಗಿ ಕಟ್ಟಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಒಂದೊಂದು ಕೆತ್ತನೆ ಇದು. ಸೊ ಆಗಿನ ಕಾಲದಲ್ಲಿ ಏನು ಸಿಮೆಂಟು ಗಿಮೆಂಟು ಬಳಸ್ತಾನೆ, ಎಷ್ಟು ಇನ್ನೂ ಗಟ್ಟಿಮುಟ್ಟಾಗಿದೆ. 2000 ವರ್ಷಗಳ ಹಳೇದು ಅಂದರೆ ಅನ್ಬಿಲೀವಬಲ್ ಅಂತಲೇ ಹೇಳ್ಬೋದು. ಸೊ ತುಂಬ ಸುಂದರವಾಗಿದೆ ಇದೊಂದು ದೇವಸ್ಥಾನ ಮಾತ್ರ, ರಾಜಗೋಪುರ ಇದು. ಸೊ ಇಲ್ಲಿ ನೋಡಿ, ಶಿವನ ಒಂದು ಚಂದ್ರಶೇಖರನ ಅವತಾರದಲ್ಲಿ ಕೂತಿರೋ ಶಿವನ ಒಂದು ಆಕೃತಿ. ಸೊ ಸುತ್ತಮುತ್ತ ದೇವಸ್ಥಾನ ಸುತ್ತಮುತ್ತ ಇದೇ ಜಾಸ್ತಿ ಇರೋದು. ಸೊ ಇದನ್ನೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಹಾಗೆಯೇ ಈಗ ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಬೇಕು. ಸೊ ಇಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಇದೆ. ಸೊ ನಂಜುಂಡೇಶ್ವರನ ದರ್ಶನ ಮಾಡಿದ್ಮೇಲೆ ಈ ಮೂಲ ಮಠಕ್ಕೂ ಭೇಟಿ ಕೊಡಿ. ಇದುವೇ ರಾಘವೇಂದ್ರ ಸ್ವಾಮಿಗಳವರ ಒಂದು ಮೂಲ ಮಠ ಅಂತಲೇ ಹೇಳ್ಬೋದು. ಇದು ಅಷ್ಟೇ ತುಂಬ ಪವರ್ಫುಲ್ ದೇವಸ್ಥಾನ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಒಂದು ಹಳೆಯ ವರ್ಷನ್ ಇದು. ಸೊ ನಂಜುಂಡೇಶ್ವರ ದೇವಸ್ಥಾನ ಅಲ್ಲಿದೆ, ಅಲ್ಲಿಂದ ಸ್ವಲ್ಪ ದೂರ ಮಾತ್ರ ಇದೆ. ಸೊ ಹಾಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕೂಡ ಇದೆ, ಅದು ತುಂಬ ಪವರ್ಫುಲ್ ದೇವಸ್ಥಾನ. ಸೊ ಇದು ರಾಯರ ಮಠ ಮಿಸ್ ಮಾಡ್ಕೊಳ್ಳೇಬೇಡಿ. ಸೊ ತುಂಬ ಚೆನ್ನಾಗಿದೆ ಒಳಗಡೆ ಎಲ್ಲ. ಸೊ ಇಲ್ಲೇ ಮದುವೆ ಗಿದ್ವೆ ಎಲ್ಲ ಮಾಡ್ತಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಜನ ಎಲ್ಲ ಜಾಸ್ತಿ ಇಲ್ಲಿಗೆ ಬರ್ತಾರೆ ಗುರುವಾರ, ಶನಿವಾರ ಮತ್ತು ಭಾನುವಾರ.
ಸೊ ಆ ಕಡೆಯಿಂದ ನಿಮಗೆ ಪಂಚ ಬೃಂದಾವನಕ್ಕೆ ಹೋಗೋಕ್ಕೆ ದಾರಿ ಇದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಹಳೆ ಕಾಲದಲ್ಲಿ ಕಟ್ಟಿರೋವಂಥ ಒಂದು ರಾಘವೇಂದ್ರ ಸ್ವಾಮಿಯವರ ಮಠ ಇದು. ಸ್ವಲ್ಪ ಮಂತ್ರಾಲಯದ ಥರನೇ ಫೀಲ್ ಆಗುತ್ತೆ ನಿಮಗೆ ಕಲರೆಲ್ಲ. ಸೊ ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.